ಕನ್ನಡತಿ serial ಮೂಲಕ ಮನೆ ಮಾತಾಗಿರುವಂತ ನಟ Kiran raj ಅವರು ಕನ್ನಡತಿ ಬಳಿಕ ಯಾವ ಸೀರಿಯಲ್ ನಲ್ಲಿ ನಟಿಸ್ತಾರೆ ಅಂತ ಅಭಿಮಾನಿಗಳು ವೇಟ್ ಮಾಡ್ತಾ ಇದ್ರು. ಅದೇ ರೀತಿಯ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಅದುವೇ ಇದೀಗ ಹೊಸ ಧಾರಾವಾಹಿ ಕರ್ಣ ಅಂತ ಜೀವಾಹಿನಿಯಲ್ಲಿ ಪ್ರಸಾರ ಆಗ್ತಿದೆ. ಈ ಒಂದು ಪ್ರೋಮೋ ಕೂಡ ಈಗಾಗಲೇ ಬಂದಿದ್ದು ತುಂಬಾ ಜನರಿಗೂ ಕೂಡ ಇಷ್ಟ ಆಗಿದೆ. ಈ ಒಂದು ಕರ್ಣ ಎಂಬ ಧಾರಾವಾಹಿಯಲ್ಲಿ Kiran raj ಅವರು ಡಾಕ್ಟರ್ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಬಹಳಷ್ಟು ಜನರಿಗೂ ಕೂಡ ಖುಷಿ ಇದೆ. ಸಿನಿಮಾಗಳಲ್ಲೂ ಕೂಡ ನಡೆಸ್ತಿರುವಂತಹ Kiran raj ಅವರು ಕಿರುತೆರೆಗೆ ಎಂಟ್ರಿ ಕೊಟ್ಟು ಧಾರಾವಾಹಿ ನಡೆಸ್ತಿರೋದಕ್ಕೆ ಬಹಳಷ್ಟು ಜನ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಇನ್ನ ಈ ಧಾರಾವಾಹಿಯಲ್ಲಿ ಹೀರೋಯಿನ್ ಎಂಟ್ರಿ ಕೂಡ ಆಗುತ್ತೆ, ಮದ್ವೆಯನ್ನು ಸಹ ಮಾಡ್ಕೊಡ್ತಾರೆ. ತುಂಬಾನೇ ಟ್ವಿಸ್ಟ್ ಅಂಡ್ ಟರ್ನ್ಸ್ ಗಳು ಕೂಡ ಇರುತ್ತೆ. ಸೊ ಇದ್ರಲ್ಲಿ ಇನ್ ಮುಂದೆ ಈಗ ಒಂದು ಎರಡು ವರ್ಷಗಳ ಕಾಲ Kiran raj ಅವರು ಕಿರುತೆರೆ ಲೋಕದಲ್ಲಿ ಬ್ಯುಸಿ ಆಗಿರ್ತಾರೆ ಅನ್ನೋದು ಕನ್ಫರ್ಮ್ ಆಗಿದೆ. ಯಾಕೆಂದ್ರೆ ಸಿನಿಮಾ ಅಂತಲೇ ಕಂಪ್ಲೀಟ್ ಆಗಿ ಫೈಟ್ ಸೀಕ್ವೆನ್ಸ್ ಗೋಸ್ಕರ ಫಾರಿನ್ ಹೋಗಿ ತರಬೇತಿಯನ್ನು ಕೂಡ ಪಡ್ಕೋತಾ ಇದ್ರು. ಆ ವಿಡಿಯೋಸ್ ಗಳನ್ನೆಲ್ಲ ಶೇರ್ ಮಾಡ್ತಿದ್ರು. ಇದೀಗ ಏಕಾಏಕಿ ಧಾರಾವಾಹಿಗೆ ಎಂಟ್ರಿ ಕೊಟ್ಟಿದ್ದು ಸಾಕಷ್ಟು ಜನರು ಕೂಡ ಖುಷಿ ಪಟ್ರು. ಕನ್ನಡತಿ ಮೂಲಕ ಎಂಟ್ರಿ ಕೊಟ್ಟಂತ ಧಾರಾವಾಹಿ ಅದು ಸೆನ್ಸೇಷನ್ ಆಗಿದೆ. ಇದೀಗ ಮತ್ತೊಮ್ಮೆ ತುಂಬಾ ವರ್ಷಗಳ ಬಳಿಕ ಕಿರುತೆರೆ ಲೋಕಕ್ಕೆ ಕಮ್ ಬ್ಯಾಕ್ ಮಾಡಿದ್ದಾರೆ ಹರ್ಷ ಪಾತ್ರವನ್ನ ಮಾಡುತ್ತಿದ್ದಂತ Kiran raj. ಇದೀಗ ಕರ್ಣ ಎಂಬ ಒಂದು ಹೊಸ ಧಾರಾವಾಹಿ ಶೀರ್ಷಿಕೆ ಕೂಡ ತುಂಬಾನೇ ಚೆನ್ನಾಗಿದೆ. ಈ ಒಂದು ಧಾರಾವಾಹಿ ಸ್ಟಾರ್ಟ್ ಆದ್ರೆ ಹಳೆ ಯಾವ್ದಾದ್ರು ಧಾರಾವಾಹಿ ಕೂಡ ಅಂತ್ಯ ಆಗುತ್ತೆ. ನೋಡ್ಬೇಕು ಯಾವ ಒಂದು ಟೈಮಿಂಗ್ಸ್, ಬಹುಶಃ ಏಳುವರೆ ಟೈಮಿಂಗ್ಸ್ ಪ್ರಸಾರವಾಗ್ಬೋದು ಅನ್ಸುತ್ತೆ. ನೀವು ಕೂಡ ನೋಡ್ತೀರಾ, ಸಪೋರ್ಟ್ ಮಾಡ್ತೀರಾ. ನಿಮ್ಗೂ ಕೂಡ ಇಷ್ಟನ Kiran raj ತಪ್ಪದೆ ಕಮೆಂಟ್ ಮಾಡಿ. ಮದ್ವೆನ ನೋಡಕ್.